ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಯೇಸು ಕ್ರಿಸ್ತನು ನಮ್ಮಲ್ಲಿ ನೆಲೆಗೊಳ್ಳಿದ್ದಾನೆ. ನಮ್ಮನ್ನು ಪ್ರೀತಿಸಿ ಬಲಗೊಳಿಸಬೇಕು ಅಂತ ಆಸಕ್ತಿಯಿಂದ ಇದ್ದಾನೆ. ಆದರೆ ನಾವು ಯೇಸು ಕ್ರಿಸ್ತನನ್ನು ನಂಬಿ ದೇವರ ಮಕ್ಕಳಂತ ನಮಗೆ ಬಿರುದು ಇದ್ದರೂ ದೇವರ ಮಕ್ಕಳಾಗಿ ನಡ್ಕೊಳ್ಳೋದಕ್ಕೆ ದೇವರು ಎಷ್ಟೋ ಚಿಂತಿಸ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಸೌಲನನ್ನ ಕತ್ತೆಗಳು ಕಾಯ್ಕೊಂತ ಸಮುಯೇಲನ ಹತ್ರ ಹೋಗಿ ಅಭಿಷೇಕಿಸಿಕೊಂಡ. ಸೌಲನು ರಾಜನಾದ. ದೇವರು ಹೇಳಿದ್ದ ಕೆಲಸ ಮಾಡಲಿಲ್ಲ. ಚಿಂತಿಸ್ತಾ ಇದ್ದ ಸಮುಯೇಲನು, ಅಳ್ತಾ ಇದ್ದ ಸಮುಯೇಲನು, ಪ್ರಾರ್ಥಿಸ್ತಾ ಇದ್ದ ಸಮುಯೇಲನು. ಯಾಕೆ ಚಿಂತಿಸ್ತೀಯಾ? ಯಾಕೆ ಪ್ರಾರ್ಥನೆ ಮಾಡ್ತೀಯಾ? ಏಕೆ ನೀನು ಚಿಂತೆಯಿಂದ ನೀನು ಏನು ಸಾಧಿಸ್ತೀಯಾ ಅಂತ ದೇವರು ಸಮುಯೇಲನು ಕೇಳ್ತಾ ಇದ್ದಾಗ ನೋಡ್ರಿ, 1ನೇ ಸಮುಯೇಲು 16ನೇ ಅಧ್ಯಾಯ 14ನೇ ವಚನ, ಯೆಹೋವನ ಆತ್ಮವು ಸೌಲನ್ನು ಬಿಟ್ಟು ಹೋಯಿತು. ಯೆಹೋವನು ಕಳಿಸಿದ ದುರಾತ್ಮವು ಬಂದು ಅವನನ್ನು ಪೀಡಿಸುತ್ತಿರುವುದರಿಂದ ಅವನ ಸೇವಕರಲ್ಲಿ ಅವನಿಗೆ, ಇಗೋ, ದೇವರಿಗಿಂದ ಬಂದ ದುರಾತ್ಮವು ನಿನ್ನನ್ನು ಪೀಡಿಸುತ್ತಾ ಇದೆ. ಸ್ವಾಮಿ, ಅಪ್ಪಣೆಯಲ್ಲಿ ನಿನ್ನ ಸನ್ನಿಧಿಯಲ್ಲಿ ನಿಂತಿರುವ ನಿನ್ನ ಸೇವಕನಾದ ನಾವು ಹೋಗಿ ಕಿನ್ನೇರಿ ಬಾರಿಸುವವರನ್ನು ನಿಪುಣನಾದ ಒಬ್ಬನನ್ನು ಹುಡುಕಿ ತರುತ್ತೇವೆ. ಯೆಹೋವನಿಂದ ಕಳಿಸಲ್ಪಟ್ಟ ದುರಾತ್ಮವು ನಿನ್ನ ಮೇಲೆ ಬರುವಾಗ ಅವರು ಬಾರಿಸಿದರೆ ನಿನಗೆ ಉಪಶಮನವಾಗುವುದು ಅಂತಂದು ಹೇಳಿದ್ದಾರೆ. ಈಗ ದಾವೀದನು ಕಿನ್ನೇರಿ ಸಂಗೀತ ವಿದ್ವಾಂಸನು. ಸಂಗೀತ ಬಾರಿಸುವುದರಲ್ಲಿ ವೀಣೆಯನ್ನು ಚೆನ್ನಾಗಿ ನುಡಿಯಾಗಿ ಸಂಗೀತವನ್ನು ನುಡಿಸುವುದರಲ್ಲಿ ಸಿದ್ಧವಾಗಿದ್ದಾನೆ. ದುರಾತ್ಮ ಪೀಡಿತನಾದ ಸೌಲಿಗೆ ದುರಾತ್ಮ ಹಿಡಿತು.
ದುರಾತ್ಮವು ಹಿಡಿದು ಪೀಡಿಸ್ತಾ ಇದ್ದಾಗ ದೇವರನ್ನು ಪ್ರೀತಿಸುವ ದಾವೀದನು ಬಂದು ಅವರಿಗೆ ವೀಣೆಯನ್ನು ವಾಯಿಸಿದಾಗ, ಕಿನ್ನೇರಿಯನ್ನು ಬಾರಿಸಿದಾಗ ಅದು ಬಿಟ್ಟು ಹೋಗ್ತಾ ಇತ್ತು. ಈಗ ಸೌಲನು, ದಾವೀದನು, ಸಮುಯೇಲನು ದಾವೀದನಿಗೆ ರಾಜ್ಯಾಭಿಷೇಕ ಮಾಡಿದ್ದು. ಏಕೆ ದುರಾತ್ಮಗಳು ಹಿಡಿದವು? ದೇವರ ಮಾತು ಕೇಳಲಿದ್ದಕ್ಕೆ ತಾನೇ. ಸೌಲು ಅಸೂಯೆಯಿಂದ ತುಂಬಿಕೊಂಡ. ಸಮುಯೇಲನು ದಾವೀದನ ಮನೆಗೆ ಹೋಗಿ ಒಂದು ಕುರಿಮರಿಯನ್ನು ಕೊಯ್ದು ದಾವೀದನನ್ನು ಅಭಿಷೇಕಿಸಬೇಕು ಅಂತ ನಿಶ್ಚಯಿಸಿಕೊಂಡ. ಯಾಕೆಂದರೆ ರಾಜನಾಗಿದ್ದ ಸಮುಯೇಲನು ಕೆಟ್ಟೋಗ್ಬಿಟ್ಟ. ನೋಡ್ರಿ, 16ನೇ ಅಧ್ಯಾಯ 1ನೇ ಸಮುಯೇಲು ಗ್ರಂಥ 5ನೇ ವಚನ ನೋಡಿದರೆ, ಶುಭಕರವಾಗಿದೆ, ಯೆಹೋವನಿಗೆ ಯಜ್ಞವನ್ನು ಅರ್ಪಿಸುವುದಕ್ಕೆ ಬಂದಿದ್ದೇವೆ, ನೀವು ನಿಮ್ಮನ್ನು ಶುದ್ಧಿಪಡಿಸಿಕೊಳ್ಳ್ರಿ, ನನ್ನ ಜೊತೆ ಯಜ್ಞಕ್ಕೆ ಬನ್ನಿರಿ ಹೇಳಿ ಯೆಶೆಯನು ಅವನ ಮಕ್ಕಳನ್ನು ಶುದ್ಧೀಕರಿಸಿದನು. ಯಜ್ಞಕ್ಕೆ ಕರೆದಾಗ ಅವರು ಬರಲು ಎಲಿಯಾಬನ್ನು ನೋಡಿ ನಿಶ್ಚಯವಾಗಿ ಯೆಹೋವಾಭಿಷೇಕಕ್ಕೆ ಆರಿಸಿಕೊಂಡವನು ಆತನೇ ಅಂತಂದು ನಿಶ್ಚಯಿಸಿ ಮಾಡಿಕೊಂಡು ಬಿಟ್ಟ. ಯಾರು? ಸಮುಯೇಲನು. ಎಲಿಯಾಬನನ್ನು ಅರೆ ರಾಜನಾಗ ಆರಿಸ್ಕೊಳ್ತಾನೆ ಅಂತಂದು. ಆದರೆ ದೇವರು ಒಳ್ಳೆ ಹೃದಯದಲ್ಲಿ ವಾರ್ ನಡೀತಾ ಇದೆ. ಏನು, ಇವನಲ್ಲ, ನಾನು ಆರಿಸ್ಕೊಂಡವನು ಇವನಲ್ಲ. ಇನ್ನೊಬ್ಬನನ್ನು ಕರೆದ, ಇನ್ನೊಬ್ಬನನ್ನು ಕರೆದ. ಅಷ್ಟ 6 ಜನವನ್ನು ಕರೆದ್ರೆ ಯಾರೂ ಅಲ್ಲ. ಏಳನೇ ಇನ್ನು ಯಾರಾದರೂ ನಿನ್ನ ಮಕ್ಕಳದಾರ ಅಂದರೆ ಒಬ್ಬನಿದ್ದಾನಪ್ಪ ಕುರಿ ಕಾಯೋನು, ಅವನು ಕರ್ಕೊಂಬ. ನೋಡ್ರಿ ಏನು ಹೇಳ್ತಾ ಇದ್ದಾನಂದ್ರೆ ದೇವರು, ನೀನು ಚೆಲುವಿಕೆಯನ್ನು ನಿಲುವೆಯನ್ನು ನೋಡಬೇಡ, ನಾನು ಅವನನ್ನು ತಳ್ಳಿಬಿಟ್ಟಿದ್ದೇನೆ. ಯೆಹೋವನು ಮನುಷ್ಯರಂತೆ ಹೊರಗಿನ ತೊರೆಯನ್ನು ನೋಡುವುದಿಲ್ಲ, ಹೃದಯವನ್ನೇ ನೋಡುವನಾಗಿದ್ದಾನೆ. ನಮ್ಮ ಹೃದಯ ನೋಡ್ತಾನೆ ದೇವರು. ನಮ್ಮ ಹೃದಯದಿಂದ ಬರುವ ವಾಕ್ಯವನ್ನು ನೋಡ್ತಾನೆ ದೇವರು. ಸೌಲು ಕೆಟ್ಟೋಗ್ಬಿಟ್ಟ, ದುರಾತ್ಮ ಹಿಡಿದು ಬಿಡ್ತು.
ದುರಾತ್ಮನ ಅದು ಹೋಗಬೇಕು ಅಂದರೆ ಕಿನ್ನೆರಿ ಬಾರಿಸ್ಬೇಕು. ಯಾರು? ದಾವೀದನು. ಈಗ ದಾವೀದನು ಅಭಿಷೇಕಿಸಿದ ಯಾರು? ಸಮುಯೇಲನು. ಸಮುಯೇಲನು ದಾವೀದನನ್ನು ಅಭಿಷೇಕಿಸಿದಾಗ ರಾಜ್ಯಾಭಿಷೇಕ ಮಾಡಿದ ದಾವೀದನಿಗೆ. ದೇವರು ನಮ್ಮ ಹೃದಯಗಳನ್ನು ನೋಡ್ತಾನೆ. ಇಂದಿನ ದಿವಸ ನಮ್ಮ ಹೃದಯಗಳು ಹೇಗಿದ್ದಾವೆ, ನಮ್ಮ ಹೃದಯದಲ್ಲಿ ಏನು ತುಂಬಿಕೊಂಡಿದೆ ಅಂತಂದು ದೇವರು ನಮ್ಮನ್ನು ನೋಡ್ತಾನೆ. ನೋಡಿದಾಗ ನಮ್ಮ ಹೃದಯವು ಹೇಗೆ ತುಂಬಿಕೊಂಡಿದೆ, ದೇವರ ಸಹವಾಸ ಮಾಡ್ತೀವ, ಲೋಕದ ಆಶೆ ಎಲ್ಲಿ ಬಿದ್ದುಬಿಡ್ತೀವ, ಲೋಕಾಶೆಯಲ್ಲಿ ನಾವು ಇರ್ತೀವ, ದೇವರ ಸಹವಾಸ ಮಾಡ್ತೀವ ಅಂತಂದು ಎರಡು ನೋಡ್ತಾನೆ ದೇವರು. ಯೆಹೋವನು ಇವರನ್ನು ಆರಿಸಿಕೊಂಡಿಲ್ಲ, ನಿನ್ನ ಮಕ್ಕಳೆಲ್ಲ ಇಷ್ಟೇನಾ ಅಂತ ಅಂದಾಗ ಚಿಕ್ಕವನೊಬ್ಬನಿದ್ದಾನೆ, ಅವನು ಕುರಿ ಮರಿಯನ್ನು ಮೇಯಿಸುವುದಕ್ಕೆ ಹೋಗಿದ್ದಾನೆ ಉತ್ತರ ಕೊಟ್ಟನು. ಈಗ ಅವನು ಕರ್ಕಂಬ ಅಂದರೆ ಕರ್ಕಂಬ ಅಂದ ದಾವೀದನು. ದಾವೀದನು ಬಂದಾಗ ದಾವೀದನಿಗೆ ಅಭಿಷೇಕವನ್ನು ಮಾಡಿದ. ದಾವೀದನು ಅಭಿಷೇಕಿಸಿಕೊಂಡ. ನೋಡ್ರಿ, ಅಭಿಷೇಕಿಸಿ ನಾನು ಆರಿಸಿಕೊಂಡವನು ಇವನೇ. 16ನೇ ಅಧ್ಯಾಯ 13ನೇ ವಚನ. ಎಣ್ಣೆಯನ್ನು ಕೊಂಬನ್ನು ತೆಗೆದುಕೊಂಡು ಅವನನ್ನು ಅವನ ಸಹೋದರರ ಮಧ್ಯದಲ್ಲಿ ಅಭಿಷೇಕಿಸಿದನು. ಕೂಡಲೇ ಯೆಹೋವ ಆತ್ಮ ದಾವೀದನ ಮೇಲೆ ನೆಲೆಗೊಂಡಿತು. ಅನಂತರ ಸಮುಯೇಲನು ರಾಮಕ್ಕೆ ಹೊರಟು ಹೋದ. ದೇವರ ವಾಕ್ಯವು ನಮ್ಮ ಹೃದಯದಲ್ಲಿ ಬಲಗೊಳ್ಳಬೇಕು. ದೇವರ ವಾಕ್ಯದಿಂದ ನಮ್ಮನ್ನು ಸಿದ್ಧಗೊಳ್ಳಬೇಕು. ದೇವರ ವಾಕ್ಯವನ್ನು ಪ್ರೀತಿಸಬೇಕು. ದೇವರ ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ನಾವು ಬಲಗೊಳ್ತೀವಿ, ಸಿದ್ಧಗೊಳ್ತೀವಿ. ಪ್ರಾರ್ಥನೆ ಮಾಡಿಕೊಳ್ಳುವಂತಂದೆ, ಸಮುಯೇಲನ ಮೂಲಕ ದಾವೀದನಿಗೆ ರಾಜ್ಯಾಭಿಷೇಕವನ್ನು ಮಾಡಿದೆ. ಆದರೆ ದುರಾತ್ಮ ಪೀಡಿತನಾದ ಸೌಲನು ಅಪ್ಪ ಕಿನ್ನೇರಿ ಬಾರಿಸುವುದಕ್ಕೆ ದಾವೀದನನ್ನು ಹುಡುಕಿ ತಂದು ಗುಣಪ ಮಾಡಿದರು. ಅಪ್ಪ, ನಮ್ಮ ಹೃದಯವನ್ನು ನೋಡ್ತೀಯ, ನಮ್ಮನ್ನು ಹೊರಗಿನ ಭಾಗವನ್ನು ಎತ್ತರವನ್ನು ನೋಡೋದಿಲ್ಲ ನೀನು. ನಿನಗೆ ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತೀಯ, ನಮ್ಮನ್ನು ಆಶೀರ್ವದಿಸಿದೀಯ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.